ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷ.
ನಮಸ್ಕಾರ ಸರ್.
ನೀವು ನಮ್ಮದು ಕೆಲವು ಪ್ರಾಡಕ್ಟು ಫಾರ್ಮರ್ ಚಾಯ್ಸು ಈ ಒಂದು ದ್ರಾಕ್ಷಿ ಬೆಳೆಗೆ ಯೂಸ್ ಮಾಡಿದ್ದೀರಾ. ಇದು ಒಂದು ಎರಡೂವರೆ ವರ್ಷದಿಂದ ಬಳಸ್ತಾ ಇದ್ದೀರಾ, ಅಂದರೆ ಐದನೇ ಬೆಳೆ ಇದು.
ಹೌದು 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 ಸರ್.
ಸರ್, ಇದರ ರಿಸಲ್ಟು ಮತ್ತು ನಿಮ್ಮ ಒಂದು ಅನಿಸಿಕೆ ಒಂಚೂರು ಹೇಳಿ ಸರ್.
ಹಾಂ, ರಿಸಲ್ಟ್ ಅಂತಂದರೆ ನಾನು ಇದು ಬಳ್ಸೋಕ್ಕೆ ಮುಂಚೆ ಕ್ರಾಪ್ಗಳು ಮತ್ತು ಬೆಂಚಸ್ಸು ಕಡಿಮೆ ಬರ್ತಾಯಿತ್ತು.
ಓಕೆ ಸರ್.
ಇದನ್ನು ಬಳ್ಸೋಕೆ ಹಿಡಿದ್ಮೇಲೆ ಕ್ರಾಪು ಚೆನ್ನಾಗಿ ಬರ್ತೈತೆ, ಬೆಂಚಸ್ಸು ಚೆನ್ನಾಗಿ ಬರ್ತೈತೆ.
ಅಂದರೆ ಇದು ಎಷ್ಟು ಗಿಡ ಇದೆ ಸರ್?
ಇದು ನೂರು ಗಿಡ ಐತೆ.
ಓಕೆ, ನೂರು ಗಿಡ ಇದೆ.
ನಾನು ನೂರು ಗಿಡದಲ್ಲಿ ಆರೂವರೆ ಟನ್ ಗಂಟ ತೆಗೆದಿದ್ದೀನಿ. ಈ ಸಲ ಬಂದು ಒಂದು ಐದು ಐದು ಚಿಲ್ಲರೆ ಆಗ್ಬೋದು ಅಂದ್ಕೊಂಡಿದ್ದೀನಿ.
ಆರೂವರೆ ಟನ್ನು, ಒಂದು ಐದು ಐದು ಟನ್ ಆಗ್ಬೋದು.
ಹಾಂ ಹಾಂ ಐದು ಟನ್ ಮೇಲೆ ಆಗುತ್ತೆ.
ಅಂದರೆ ಎರಡು ಹಾಂ ವರ್ಷಕ್ಕೊಂದು ಹನ್ನೊಂದು ಟನ್ ಅವರೇಜಲ್ಲಿ.
ಹಾಂ, ನಾನು ಹೌದು, ಆ ಥರ ಬೆಳೀತಾ ಇದ್ದೀನಿ ಸದ್ಯಕ್ಕೀಗ.
ಸರಿ,
ಮುಂದೆ ನೋಡೋಣ ಏನಾಗುತ್ತೋ, ದೇವರು ದೈವ ಇಚ್ಛೆ ಏನೈತೋ ನಾವು ಮಾಡಬೇಕು ರೈತರು.
ಇಲ್ಲ ಈಗ ಹನ್ನೊಂದು ಟನ್ ಅಂದರೆ ಅದೇನು ಕಡಿಮೆ ಅಲ್ಲ ಇವತ್ತು.
ಹ್ಞೂ
ಯಾಕಂದರೆ ಟನ್ನೇಜ್ಗಳೇ ಬರ್ತಾಯಿಲ್ಲ. ಅದರಲ್ಲಿ ಎಲ್ಲೋ ರೆಸ್ಟು ಈ ಒಂದು ತ್ರಿಪ್ಸು ಮೈಟ್ಸು ತುಂಬ ಪ್ರಾಬ್ಲಮ್ ಕೊಡ್ತಿದೆ.
ಹ್ಞೂ
ಆಮೇಲೆ ಇನ್ನೊಂದೇನೆಂದರೆ ಈ ಒಂದು ಪ್ರಾಡಕ್ಟ್ ನೀವು ಸುಮಾರು ಒಂದು ಎರಡೂವರೆ ವರ್ಷದಿಂದ ಬಳಸ್ಕೊತಾ ಇದ್ದೀರಾ. ಅದು ಬಿ ಪಿ ಡಿ ಏನಕ್ಕೆ ಬಳಸಿದ್ರಿ ಸರ್?
ಹೌದು. ಬಿ ಪಿ ಡಿ ಬಂದು ಎಲ್ಲರಷ್ಟಿಗೆ ಬಳಸಿದ್ದೀನಿ, ಡೋನಮಿಲ್ಟ್ಗೆ.
ಅಂದರೆ ಡೋನಿ ಮಿಲ್ಡಿಗೆ ಡೋನಿ ಮಿಲ್ಡಿಗೆ ಹಾಂ.
ಹ್ಞೂ
ಇದು ಕ ಮೃಗಶಿರ ಈ ಕಡೆ ಇದೆ. ಹಾಂ, ಇದು ಬಂದು ನಿಮಗೆ ಈ ಕಡೆ ತೋರಿಸ ತ್ರಿಪ್ಸು ಮತ್ತು ಈ ಒಂದು ಸ್ವಲ್ಪ ಇಬ್ಬೆಗಳು ಬರ್ತದೆ ಅಂತೀರಾ ನೀವು ಹಣ್ಣು ಟೈಮಲ್ಲಿ, ಸೊಳ್ಳೆ ಟೈಪ.
ಇದು ಟ್ರಿಪ್ಸ್ಗೆ ಯೂಸ್ ಆಗ್ತೈತೆ. ಸೊಳ್ಳೆ ಅಂತೀರಲ್ಲ, ಅದಕ್ಕೂ ಯೂಸ್ ಆಗುತ್ತೆ, ಯೂಸ್ ಮಾಡ್ಕೊಬೋದು ಇದೂ.
ಹಾಂ ಹಾಂ ಸರ್. ಹಾಂ, ಎಲ್ಲೋ ರೆಸ್ಟ್ಗೆ
ಮತ್ತು ಎಲ್ಲೋ ರೆಸ್ಟ್ಗೆ ರ್ಯಾಟ್ ಅಂತ ಹೇಳ್ಬಿಟ್ಟು ಸ್ಪ್ರೇ ಮಾಡಿದ್ದೀನಿ.
ಹಾಂ ರಾಟ್ ಅಂತೆ, ರಾಟ್ ಸ್ಪೆಷಲ್. ಹಾಂ, ಈ ಕಡೆ ತೋರಿಸಿ ಸರ್. ಸರ್, ಈಗ ಒಂದು ಫರ್ಟಿಲೈಸರ್ ಇಪ್ಪತ್ತು ಪರ್ಸೆಂಟ್ ಹಾಕ್ರಿ ಅಂತ ಹೇಳಿದ್ದೆ. ಇನ್ನು ರಿಮೈನಿಂಗು ಹರ್ಬಲ್ ಕಾಂಪೋಸ್ಟು ಕಟ್ವೇಜ್ ಕೊಡ್ರಿ ಅಂತ ಹೇಳಿದ್ದೆ.
ಹೌದು.
ಬಟ್ ಇದು ಕೊಡೋದ್ರಿಂದ ನಿಮಗೆ ಏನಾರು ನಷ್ಟ ಆಗಿದೆಯಾ ಅಥವಾ ಈಲ್ಡ್ ಬರದೆ ಆ ಥರ ಏನಾರು ಅನಿಸಿದೆ?
ಏನಿಲ್ಲ, ಏನು ಏನು ತೊಂದರೆ ಇಲ್ಲ. ನಾನು ಈ ಸಲ ಆ್ಯಕ್ಚುಲಿ ಮೂರು can use ಮಾಡ್ಬೋದಾಯಿತು.
Okay sir.
ನಾನು ಬೇರೆ ಕಡೆ ಸ್ವಲ್ಪ ಕೆಲಸ ಇದ್ದಿದ್ದಕ್ಕೆ ಎರಡು ಕ್ಯಾನ್ ಮಾತ್ರ ಯೂಸ್ ಮಾಡಿದ್ದೀನಿ.
ಹಾಂ ಸರ್.
ಹಂಗಾಗ್ಬಿಟ್ಟು herbal compost herbal cut base use ಮಾಡ್ಬೋದು.
ಆಮೇಲೆ ಹಾಂ, ಭಯ ಆಯಿತು ನಿಮಗೆ ಈ ಸಾರಿ ಟನ್ನೇಜ್ ಬರಲ್ಲ ಅಂತ, ಯಾಕಂದರೆ ಹಾಂ ಹಾಂ ಸರ್, ಅದು ಆ್ಯಕ್ಚುಲಿ ನಿಮಗೆ ಹಾಂ ಲಾಸ್ಟಲ್ಲಿ ನೋಡಿದ್ರೇ ನಿಮಗೆ ಎಂಡ್ ಆಫ್ the crop ಇದರ ಒಂದು ಗುಣಮಟ್ಟ ಟನ್ನೇಜ್ ಗೊತ್ತಾಗೋದು.
ಹೌದು, ಫಸ್ಟ್ ಟೈಮ್ ನಾನು ಕ್ರಾಪ್ ನೋಡಿದಾಗ ಟನ್ನೇಜ್ ಇಲ್ಲ ಅಂದ್ಕೊಂಡಿದ್ದೆ. ಈಗ ಚೆನ್ನಾಗಿ ಬಂದೈತೆ. ಹೌದು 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 ಹೌದು.
ಈಗ ಎಷ್ಟು ಸಾಲು ಕಟಿಂಗ್ ಆಗಿದೆ, ಇನ್ನೆಷ್ಟು ಉಳಿದಿದೆ ಸರ್?
ಈಗ ಎಂಬತ್ತೊಂದು ಗಿಡ ಕಟ್ಟಿಂಗ್ ಆಗೈತೆ, ಮೂರು ಮುಕ್ಕಾಲು ಟನ್ ಬಂದೈತೆ.
ಓಕೆ ಸರ್, ಒಂದು ಗಿಡ ಇದೆ.
ಇನ್ನು ಇಪ್ಪತ್ತ ಒಂದು ಗಿಡ ಐತೆ.
ಹಾಂ,
ಅದರಲ್ಲಿ ನಾನು ಅವರೇಜ್ ತಗೊಂಡಿರೋದು ನಲವತ್ತಾರು ಕೆ ಜಿ ಒಂದು ಗಿಡಕ್ಕೆ ಅವರೇಜ್ ತಗೊಂಡಿದ್ದೀನಿ.
ಒಂದು ಒಂದು ಗಿಡಕ್ಕೆ. ಹಾಂ,
ಆ ಲೆಕ್ಕ ನೋಡೋಕ್ಕೋದ್ರೆ ಇನ್ನೂ ಒಂದು ಒಂದು ಕಾಲು ಟನ್ ಬರ್ಬೋದು ಅಂತ ಗೆಸ್ ಮಾಡ್ಕೊಂಡಿದ್ದೀವಿ, ನೋಡೋಣ.
ಅಂದರೆ ಇದು ಬೇಸಿಗೆ ಬೆಳೆ ಇದು.
ಹೌದು
ಬಟ್ ಇದರಲ್ಲಿ ನಿಮಗೆ ನೀರು ಕೂಡ ಜಾಸ್ತಿ ಕೇಳುತ್ತೆ. ಅದ್ರ ಜೊತೆಯಲ್ಲಿ ಕ್ರಾಪ್ ಕೂಡ ಸನ್ಲೈಟ್ ಜಾಸ್ತಿ ಇದ್ದಾಗ ಗೊನೆಗಳು ಲೆಂತ್ ಬರಲ್ಲ.
ಹೌದು.
ಲಾಸ್ಟು ನೆಕ್ಸ್ಟು ಕ್ರಾಪ್ಗೆ ಇನ್ನೂ ಲೆಂತ್ ಬರುತ್ತೆ.
ಹಾಂ
ಬಟ್ ನಿಮಗೆ ಈ ಒಂದು ಪ್ರಾಡಕ್ಟ್ ಬಗ್ಗೆ ಬೇರೆ ರೈತರಿಗೆ ಏನು ಹೇಳಿ ಇಷ್ಟಪಡ್ತೀರಾ?
ಸರ್, ಎಲ್ಲ ರೈತರು ನಂಬಿಕೆ ಇಟ್ಟು ಯೂಸ್ ಮಾಡಿದರೆ ರಿಸಲ್ಟ್ ಸಿಕ್ಕೇ ಸಿಗ್ತೈತೆ.
ಹಾಂ ಸರ್.
ಆದರೆ ಯಾವುದೇ ಒಂದಾಗಲಿ ನಾವು ಮಾಡ್ತಾನೆ ನಮ್ಗೆ ರಿಸಲ್ಟ್ ಬರಬೇಕಂದ್ರೆ ಕಷ್ಟನೇ. ಯಾವುದೇ ಒಂದಾಗಲಿ ಕಾಯಬೇಕು, ಒಂದು ಬೆಳೆ ಎರಡು ಬೆಳೆ ಕಾತು ಮಾಡಿದ್ರೆ ಪಕ್ಕಾ ರಿಸಲ್ಟ್ ಐತೆ.
ಹಾಂ ಸರ್. ಹಾಂ ಸರ್.
Herbal compost herbal cut base use ಮಾಡ್ಬೋದು, ತೊಂದರೆ ಇಲ್ಲ.
ಹಾಂ ಸರ್.
ಯಾವ ರೈತರೇ ಆಗಲಿ ಏನಂತಂದರೆ ಈ ಬೇಸಾಯಗಳು ಅಂಗಡಿಗೆ ಹೋಗಿ ಅದನ್ನ ಯೂಸ್ ಮಾಡೋ ಬದಲು ಇದನ್ನ ಯೂಸ್ ಮಾಡಿದ್ರೆ ನಮ್ಗೆ ಅಲ್ಲಿಗೆ ಇಲ್ಲಿಗೆ ನಾನು ಇವಾಗ ಅರ್ಧ ಎಕರೆ ಲೆಕ್ಕ ನೋಡೋಕೆ ಹೋದ್ರೆ ಒಂದು ವರ್ಷ ಒಂದು ಕ್ರಾಪ್ಗೆ ಒಂದು ಏಳೆಂಟು ಸಾವಿರ ಉಳಿತೈತೆ.
ಅಂದರೆ ನಿಮಗೆ ಫರ್ಟಿಲೈಸರ್ ಕಡಿಮೆ ಮಾಡ್ಕೊಂಡಿದ್ರೆ ಅದ್ರ ಜೊತೆ ರೋಗಗಳು ಕಡಿಮೆ.
ಫರ್ಟಿಲೈಸರ್ಕ ಇದಕ್ಕೆ ಅಂತ ಯೋಚನೆ ಮಾಡೋಕೆ ಹೋದರೆ ಒಂದು ಒಂದು ಕ್ರಾಪ್ಗೆ ಒಂದು ಏಳೆಂಟು ಸಾವಿರ ನಾ ಅವರೇಜ್ ನಂಗೆ ಉಳಿತೈತೆ ಏನು ಆರ್ಗ್ಯಾನಿಕ್ ಹೋದ್ಮೇಲೆ.
ಹಾಂ ಸರ್. ಆರ್ಗ್ಯಾನಿಕ್ ಮಾಡಿದ್ಮೇಲೆ ಅಂದರೆ ನಿಮಗೆ ಈಗ ಒಂದು ಕ್ವಾಲಿಟಿದಲ್ಲಾಗ್ಬೋದು ಮತ್ತು ರೋಗಗಳಲ್ಲಾಗ್ಬೋದು, ಅದು ಕೂಡ ನಿಮಗೆ ಅದರಲ್ಲೂ ಉಳಿಕೆ ಆಗುತ್ತೆ.
ಹಾಂ. ಹೌದು ಹೌದು ಹೌದು.
ಆಮೇಲೆ ಇನ್ನೊಂದು ದೊಡ್ಡ ಉದ್ದೇಶ ಏನಂದರೆ, ಇವತ್ತು ಏನಾದರೂ ಭೂಮಿನ ಕಾಪಾಡಿಕೊಂಡ್ರೆ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಭೂಮಿಗೆ ಕೊಡ್ಬೋದು, ಫಲವತ್ತಾದ ಭೂಮಿ ಕೊಡಬೇಕು.
ಹೌದು ಹೌದು
ಇವತ್ತು ನಾವು ಯಾಕಂದರೆ ಫರ್ಟಿಲೈಸರೇ ಹಾಕ್ಕೊಂಡಿದ್ರೆ, ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡ್ಕೊಂಡೇ ಇದ್ದರೆ ಆ ಭೂಮಿ ಹಾಳಾಗುತ್ತೆ.
ಹೌದು.
ಸೊ ಟೋಟಲಾಗಿ ಈ ಫಾರ್ಮರ್ ಚಾಯ್ಸ್ ಕ್ರಾ ಪ್ರಾಡಕ್ಟ್ ಏನಿದೆಯೋ ಇದು ನಿಮಗೆ ಹರ್ಬಲ್ ಕಂಪೋಸ್ಟು ಕಟ್ ವೆಜ್ಜು ಇದಾಗುತ್ತೆ.
ಅನುಕೂಲ ಆಗೈತೆ ಸರ್. ಹೌದು.
Okay, thank you sir.
Thank you sir.